ಟೆಲಿಕಾಂನ ಸಮಗ್ರ ತಂತ್ರಜ್ಞಾನ ಅಂದರೆ ಎಂಡ್ ಟು ಎಂಡ್ ಟೆಕ್ನಾಲಜಿ ತಯಾರಿಸೋದು ಅತ್ಯಂತ ಸವಾಲಿನ ಕೆಲಸ. ಆದ ಕಾರಣ ಇಡೀ ವಿಶ್ವದಲ್ಲಿ ಇದು ಕೇವಲ 4 ದೇಶಗಳ ಬಳಿ ಮಾತ್ರ ಇದೆ. ಚೈನಾ, ದಕ್ಷಿಣ ಕೊರಿಯಾ, ಫಿನ್ಲ್ಯಾಂಡ್ ಮತ್ತು ಸ್ವೀಡನ್. ಪ್ರಪಂಚದ ಅತ್ಯಂತ ಅಭಿವೃದ್ಧಿ ಹೊಂದಿದ ಹಲವಾರು ದೇಶಗಳು ಈ ತಂತ್ರಜ್ಞಾನವನ್ನು ತಯಾರಿಸುವ ಪ್ರಯತ್ನ ಮಾಡಿ ಸೋಲು ಕಂಡಿವೆ. ಭಾರತೀಯರಾದ ನಾವು ಹೆಮ್ಮೆ ಪಡಬೇಕಾದ ವಿಷಯ ಏನೆಂದರೆ, ಸದ್ಯದಲ್ಲೇ Bharat ಈ ತಂತ್ರಜ್ಞಾನವನ್ನು ತಯಾರಿಸುವ ವಿಶ್ವದ 5ನೇ ದೇಶವಾಗಿ ಹೊರಹೊಮ್ಮಲಿದೆ. ನಮ್ಮ ಹೆಮ್ಮೆಯ ತಂತ್ರಜ್ಞರು ಈ ತಂತ್ರಜ್ಞಾನವನ್ನು ಶ್ರಮವಹಿಸಿ ತಯಾರು ಮಾಡಿದ್ದಾರೆ. 1 ಕೋಟಿ ಜನರು ಏಕಕಾಲಕ್ಕೆ ಕಾಲ್ ಮಾಡಬಹುದಾದಂತಹ ಅತ್ಯಂತ ಬಲಾಢ್ಯ ತಂತ್ರಜ್ಞಾನ ಇದು. ಮುಂದಿನ ದಿನಗಳಲ್ಲಿ ವಿಶ್ವದ ಹಲವಾರು ದೇಶಗಳು ಈ ತಂತ್ರಜ್ಞಾನವನ್ನು ಉಪಯೋಗಿಸಲಿವೆ. ಇದು ಡಿಜಿಟಲ್ ಇಂಡಿಯಾದ ಜಾದೂ. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.